ನಮ್ಮ ಅಪ್ಪನ ಜಾಗಕ್ಕೆ ನಾನು ಕಂದಾಯ ಕಟ್ಕೊಂಡು ಇರೋಂಥ ಜಾಗಕ್ಕೆ ಇವ್ರು ಅಕ್ರಮವಾಗಿ ಮನೆ ಕಟ್ಕೊಳ್ಳೋಕ್ಕೆ ನಿವೇಶನ ಒಳೊಳಗೆ ಒಳೊಳಗೆ ಮಾಡ್ತಾ ಇದ್ದಾರೆ.
ತನ್ನ ಗಂಡನ ಹೆಸರಿಗೆ ಹದಿನೈದು ಇಪ್ಪತ್ತನ್ನು ಖರೀದಿ ಮಾಡಿ ಮತ್ತೆ ಅದನ್ನು ಮೂವತ್ತೈದು ನಲವತ್ತಕ್ಕೆ ಕನ್ವರ್ಟ್ ಮಾಡಿ ರಿಯಲ್ ಎಸ್ಟೇಟ್ನವ್ರಿಗೆ ಎಪ್ಪತ್ತೇಳು ಲಕ್ಷಕ್ಕೆ ಅದನ್ನ ವ್ಯಾಪಾರ ಮಾಡಿ ದುಡ್ಡು ಹಂಚ್ಕೋಬೇಕು ಅಂತ ಅಂದ್ಬಿಟ್ಟು ಇದನ್ನು ಒಳ ಒಳಗಡೆನೆ ಮಾಡ್ತಾ ಇದ್ದಾರೆ.
ನೀನು ಯಾಕೆ ಮಾತಾಡ್ತೀಯ ಹೊರಗಡೆ ಇರು ಅಂತಾರಲ್ಲ, ಅವರು ಸಾರ್ವಜನಿಕ ಕೆಲಸ ಮಾಡೋಕ್ಕೆ ಚೀಫ್ ಆಫೀಸರ್ ಇದ್ದಾರ ಇಲ್ಲ ಸುಧಾ ಅವರೇ ಒಳಗೆ ಆಫೀಸಲ್ಲಿ ಮಾತಾಡಕ್ಕಿದ್ದಾರ?
ಪುರಸಭೆಲಿ ಹೋಗಿ ಕೇಳಿದ್ರೆ ನಮ್ಮನ್ನೇನು ಕೇಳ್ತೀರಿ ಹೋಗಿ, ಎ ಸಿ ಆಫೀಸಲ್ಲಿ ಹೋದ್ರೆ ನಮ್ಮನ್ನೇನು ಕೇಳ್ತೀರಿ ಹೋಗಿ. ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರು ನಮಗೆ ಸ್ಪಂದಿಸ್ತಾ ಇಲ್ಲ.
ನಾನು ಇವತ್ತಂತೂ ಹೆಣ ಕಳ್ಕೊ ಸುದ್ದ ನನ್ನ ಜಾಗ ಕಳ್ಕೊಂಡಿರೋದಕ್ಕೆ ನಾನು ಸಾಯಕ್ಕೂ ನಾನು ರೆಡಿ ಇದ್ದೀನಿ, ಹೋರಾಟಕ್ಕೂ ನಾನು ರೆಡಿ ಇದ್ದೀನಿ. ನಾವು ಸರ್ ಜಾಗ ಇರೋಂಥ ಜಾಗ ಹತ್ತಡಿ ಹತ್ತಡಿ ಜಾಗದಲ್ಲಿದ್ದೀವಿ. ಚರಂಡಿ ಮೇಲೆ ನಾವು ಸ್ನಾನದ ಮನೆ ಕಟ್ಕೊಂಡಿದ್ದೀವಿ. ಇವತ್ತಿನ ಹೋದ್ರಿ ವರೆಗೂ ಯಾವ ಇಲಾಖೆಯಲ್ಲೂ ಯಾವ ಸಂಬಂಧಪಟ್ಟಂತೆ ಯಾವ ರೆವಿನ್ಯೂ ಬಂದು ನಮ್ಮನ್ನು ಸ್ಪಂದಿಸಿಲ್ಲ.
ಬಂದು ಪರಿಶೀಲನೆ ಮಾಡಲಿ.
ನಮ್ಮ ಜಮೀನಲ್ಲಿ ಮೂವತ್ತು ನಲ್ವತ್ತು ಐವತ್ತು ನಲ್ವತ್ತು ಹಿಂಗೆ ಮಾಡಿ ಮುನ್ಸಿಪಾಲ್ಟಿಯವರು ರವಿಕುಮಾರು ಮತ್ತು ಇದು ಇಂಜಿನಿಯರ್ ಆಗಿದ್ರು ಅಂತ ಸಿಜ್ಜನ ಸಿಂಜನ ಇವರು ಇವರು ಸೇರಿ ಎಲ್ಲರೂ ಸೇರಿ ಬಸವರಾಜ್ ಎಂಬ ಇದ್ದ ಇದ್ದಂಥ ಮುನ್ಸಿಪಾಲ್ಟಿ ಚೀಫ್ ಆಫೀಸರು ಮತ್ತು ಸತೀಶ್ ಅನ್ನೋರು ಇದ್ದವರಂಥ ಚೀಫ್ ಆಫೀಸರು, ಇವ್ರು ಮೂರು ಜನವ ಅಕ್ರಮವಾಗಿ ಎಲ್ಲ ರೀತಿ ಖಾತೆ ಕೂರಿಸಿ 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 ಬಂದಂಥ ಒಂದು ಎರಡು ಮೂರು ತಿಂಗಳಲ್ಲಿ ಯಾವ್ಯಾವ ರೀತಿ ಮಾಡಿದ್ರು ಖಾತೆ ಅನ್ನೋದೇ ನಮ್ಗೆ ಗೊತ್ತಿಲ್ಲ.
ಬಸವರಾಜು, ಅರ್ಚನಾ ಆರಾಧ್ಯ ಅರ್ಚನಾ ಆರಾಧ್ಯ ಅರ್ಚನಾ ಆರಾಧ್ಯ
ನಾವು ಕೇಳೋಕೆ ಹೋದರೆ ನನ್ನೇನು ಕೇಳ್ತೀಯ ನೀನು, ಹೋಗಿ ಅಲ್ಲಿ ತಾಲೂಕ್ ಪಂಚಾಯತಿಲಿ ಕೇಳೋದು, ತಾಲೂಕ್ ಪಂಚಾಯತ್ ಕೇಳೋಕೆ ಹೋದ್ರೆ ಮುನ್ಸಿಪಾಲ್ಟಿಲಿ ಮೇಲೆ ಹೇಳೋದು. ನಾವು ಯಾರು ಕೇಳಿ ಯಾರು ಏನು ಮಾಡೋದು ಸರ್? ನಾವಿದ್ರ ಬಗ್ಗೆ ನಮ್ಗೆ ಯಾರು ನ್ಯಾಯ ಕೊಡ್ತಾರೆ, ಯಾರು ರಕ್ಷಣೆ ಕೊಡ್ತಾರೆ? ನಾವು ಸಾಯೋದಕ್ಕೆ ಹೆಂಗೆ ರೆಡಿ ಮಾಡ್ತಾಯಿದ್ದೀರಾ, ಹೆಂಗೆ ಏನಂತ ದಯವಿಟ್ಟು ತನಿಖಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಜಿಲ್ಲಾ ನಗರ ಅಭಿವೃದ್ಧಿ ಇಲಾಖೆ ಮತ್ತು ನಮ್ಮ ತಾಲೂಕ್ ಪಂಚಾಯತಿ ಮತ್ತು ತಾಲೂಕು ತಹಸೀಲ್ದಾರ್ದ ಇದು ಇಲಾಖೆ ಇಲಾಖೆ ಮತ್ತು ಮುನ್ಸಿಪಾಲ್ಟಿ ಪುರಸಭೆ ಇಲಾಖೆ ಇವ್ರನ್ನ ದಯವಿಟ್ಟು ಗಮನಕ್ಕೆ ತಗೊಂಡು ನಮಗೆ ಏನು ಮಾಹಿತಿ ಇಲ್ಲ ಅಂತ ಅಂದಮೇಲೆ ಇವ್ರು ಯಾರು ಯಾವ ರೀತಿ ಲೈಸೆನ್ಸ್ ಕೊಡ್ತಾಯಿದ್ದಾರೆ, ಯಾವ ರೀತಿ ಮನೆ ಕಟ್ಟೋಕ್ಕೆ ಇದು ಮಾಡ್ತಿದ್ದಾರೆ?
ಜಿಲ್ಲಾಧಿಕಾರಿ
ನಮಗೆ ಮನೆ ಇಲ್ದೇ ನಾವು ಇಷ್ಟೊಂದು ಒದ್ದಾಡ್ತಿದ್ರು ನಮಗೆ ರಕ್ಷಣೆ ಇಲ್ದೇ ಅವ್ರಿಗೆ ಯಾವ ರೀತಿ ರಕ್ಷಣೆ ಕೊಡ್ತಾವ್ರೆ? ನಮಗೆ ನೋಡಿ ಎಷ್ಟು ತುಂಬ ಅನ್ಯಾಯ ಆಗಿದೆ. ಇಂಥ ಬಡ ಕುಟುಂಬ ಜನಾಂಗ, ನಾವು ಹೊರಿ ಜನ ಆದರು ನಾವು ಎಷ್ಟು ನೊಂದು ಬೆಂದು ಹೊಟ್ಟೆದಲ್ಲಿ ಸುಸ್ತಾಗಿದ್ದೀವ, ಅವ್ರಿಗೆ ಕಷ್ಟ ಗೊತ್ತಾಯ್ತಾ ಇಲ್ಲ. ನಮ್ಮ ಇವತ್ತು ಹೊಟ್ಟೆ ನೋವು, ನಮ್ಮ ಹೊಟ್ಟೆ ಸುಸ್ತು ಯಾರಿಗೂ ಕಣ್ಣು ಕಾಣಿಸ್ತಾ ಇಲ್ಲ. ದಯವಿಟ್ಟು ನಮಗೆ ಒಂದು ನ್ಯಾಯ ನೀಡಿ, ಒಂದು ನ್ಯಾಯ ಕೊಡಿಸ್ಕೊಡಿ.
ಮೂವತ್ತು ಅನ್ಕುಂಟೆನ ಅದರಲ್ಲಿ ನಾವು ಸ್ವಾಧೀನದಲ್ಲೇ ಇರ್ತೀವಿ. ಆದರೂ ನಮಗೆ ತಾಲೂಕ್ ಪಂಚಾಯಿತಿ, ಪುರಸಭೆ ಮತ್ತು ತಹಸೀಲ್ದಾರ್ ಆಫೀಸು, ಎ ಸಿ ಆಫೀಸು ಎಲ್ಲ ಕಡೆಯಿಂದನೂ ಭೂ ಸ್ವಾಧೀನ ಆಗಿರೋಕ್ಕೆ ದಾಖಲಾತಿ ಲಭ್ಯವಿಲ್ಲ ಅಂತ ಅಂದ್ಬಿಟ್ಟು ನಮಗೆ ಎಂಟಸ್ಮೆಂಟ್ ಕೊಟ್ಟಿದ್ದಾರೆ. ಆದರೂ ಪುರಸಭೆಲಿ ಹೋಗಿ ಕೇಳಿದ್ರೆ ನಮ್ಮನ್ನೇನು ಕೇಳ್ತೀರಿ ಹೋಗಿ, ಎ ಸಿ ಆಫೀಸಲ್ಲಿ ಹೋದ್ರೆ ನಮ್ಮನ್ನೇನು ಕೇಳ್ತೀರಿ ಹೋಗಿ. ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರು ನಮಗೆ ಸ್ಪಂದಿಸ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಯಾರು ಅವ್ರನ್ನೇ ಅವ್ರನ್ನ ಹಿಡಿದು ಒಳಗಡೆ ಹಾಕಿ ನಮಗೆ ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊತೀನಿ.
ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ ಸುಕನ್ಯಾ ಎಂಬುವರು ಕೆ ಆರ್ ಪೇಟೆ ಪುರಸಭೆಯಲ್ಲಿ ದಿನಗೂಲಿ ನೌಕರರಾಗಿರ್ತಾರೆ. ತನ್ನ ಗಂಡನ ಹೆಸರಿಗೆ ಹದಿನೈದು ಇಪ್ಪತ್ತನ್ನು ಖರೀದಿ ಮಾಡಿ ಮತ್ತೆ ಅದನ್ನು ಮೂವತ್ತೈದು ನಲವತ್ತಕ್ಕೆ ಕನ್ವರ್ಟ್ ಮಾಡಿ ಅದನ್ನು ಈ ಆಸ್ತಿ ಎಲ್ಲನೂ ಮಾಡಿ ಎಪ್ಪತ್ತ ಏಳು ಲಕ್ಷಕ್ಕೆ ಒಬ್ಬ ರಿಯಲ್ ಎಸ್ಟೇಟ್ ಅವ್ರ ಹತ್ರ ಹೋಗಿ ಎಲ್ಲನೂ ಕಾಂಪೌಂಡ್ ಎಲ್ಲ ಹಾಕ್ಸಿ ರಿಯಲ್ ಎಸ್ಟೇಟ್ನವ್ರಿಗೆ ಎಪ್ಪತ್ತೇಳು ಲಕ್ಷಕ್ಕೆ ಅದನ್ನ ವ್ಯಾಪಾರ ಮಾಡಿ ಪುರಸಭೆಯಲ್ಲಿ ಯಾರು ರವಿಕುಮಾರ್ ಅವರೆಲ್ಲ ಅವರೆಲ್ಲ ಸೇರಿ ದುಡ್ಡು ಹಂಚ್ಕೋಬೇಕು ಅಂತ ಅಂದ್ಬಿಟ್ಟು ಇದನ್ನು ಒಳ ಒಳಗಡೆನೆ ಮಾಡ್ತಾಯಿದ್ದಾರೆ. ಇದು ಇವ್ರನ್ನ ಸುಕನ್ಯಾ ಎಂಬುವ್ರನ್ನ ದಿನಗೂಲಿ ನೌಕರರನ್ನ ಅಲ್ಲಿಂದ ವಜಾ ಮಾಡಬೇಕು. ಇನ್ನು ಏನು ಇನ್ನು ಬಾಕಿ ಸೈಟ್ನವ್ರು ಏನವ್ರೆ ಅವ್ರ ವರದಿ ಏನೋ ಕೊಡಬೇಕು. ನಮ್ಮ ಹತ್ರ ಹಿಂಗಾಗದೆ ಇಂತಿಂಥ ಇಲಾಖೆಯಿಂದ ನಮಗೆ ಎಲ್ಲ ಇಲಾಖೆಯಿಂದ ನಮಗೆ ಭೂ ಸ್ವಾಧೀನ ಆಗಿಲ್ಲ ಅಂತ ಕೊಟ್ಟಿದ್ದಾರೆ. ಅದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳು ತನಿಖೆ ಮಾಡಿ ನ್ಯಾಯ ದೊರಕಿಸ್ಕೊಡ್ಬೇಕು.
ಈಗ ಏನು ಒಂಬತ್ತು ಕುಟುಂಬಗಳಿದ್ದಾವೆ ನಮ್ಮ ದಲಿತರ ಇದು ಸರ್ವೆ ನಂಬರ್ ನೂರ ನಲ್ವತ್ತೊಂದರಲ್ಲಿ ಆಗಿನಿಂದಲೂ ಸುಧಾ ಕಂದಾಯ ಕಟ್ಕೊಂಡು ಎರಡು ಸಾವಿರದ ಹನ್ನೊಂದುವರೆ ಗಂಟೆ ಕಂದಾಯದಲ್ಲಿ ಇದ್ದು ಕಂದಾಯದಲ್ಲಿ ಇದ್ದು ನಿವೇಶ ಖಾಲಿ ಕ ಜಾಗ ಇತ್ತು. ಆಗ ಯಾರಿಗೂ ಇದಾಗಿತ್ತಿಲ್ಲ, ಮಂಜೂರು ಮಾಡಿತ್ತಿಲ್ಲ. ಯಾವುದೇ ರೀತಿ ಉಳುಮೆ ಮಾಡ್ಕೊಂಡಿದ್ದವ್ರ ಜಾಗ ನಾವು. ಇವತ್ತು ಸುಧಾ ಫೋಟೋ ಇದೆ ನನ್ನ ಹತ್ರ. ಇವು ಈ ತಾಲೂಕು ತಾಲೂಕು ಕಚೇರಿಲಿ ಯಾವುದೇ ರೀತಿ ಮಾಹಿತಿ ಇಲ್ಲ ಅಂತಾರೆ. ಪುರಸಭೆಯಲ್ಲೂ ಸುಧಾ ಯಾವುದೇ ರೀತಿ ಅಸೆಸ್ಮೆಂಟ್ ಕೂರಿಸ್ಬಿಟ್ಟು ಯಾವುದೇ ರೀತಿ ಮಾಹಿತಿ ಇಲ್ಲ, ಲಭ್ಯವಿಲ್ಲ ಲಭ್ಯವಿಲ್ಲ ಅಂತ ಇದ್ದಾರೆ. ಹೆಂಗೆ ಈ ಪ್ರಕಾರ ಯಾವ ಆದೇಶದ ಮೇರೆಗೆ ಮುನ್ಸಿಪಾಲ್ಟಿ ಇಷ್ಟು ದೌರ್ಜನ್ಯ ಮಾಡ್ತಾರೋದು? ಯಾವ ಆದೇಶದಲ್ಲಿ ಮಾಡ್ತಾ ಮಾಡ್ತೈತೆ? ಏನು ನಮ್ಮ ಅಪ್ಪನ ಜಮೀನಿಗೆ ನಮ್ಮ ಅಪ್ಪನ ಜಮೀನಿಗೆ ನಾವು ಹೋರಾಟ ಕೊಡೋಂಥ ಜಾಗಕ್ಕೆ ಮುನ್ಸಿಪಾಲ್ಟಿಯವರು ನೀನೇನು ಮಾತಾಡ್ತೀಯ, ನೀನು ಹೊರಗಡೆ ಇರು, ನೀನು ಯಾಕೆ ಮಾತಾಡ್ತೀಯ, ಹೊರಗಡೆ ಇರು ಅಂತಾರಲ್ಲ.
ನೀನು ಮಾತಾಡೋಣ
ಅವರು ಸಾರ್ವಜನಿಕ ಕೆಲಸ ಮಾಡೋಕ್ಕೆ ಚೀಫ್ ಆಫೀಸರ್ ಇದ್ದಾರ ಇಲ್ಲ ಸುಧಾ ಅವರ ಒಳಗೆ ಆಫೀಸಲ್ಲಿ ಮಾತಾಡಕ್ಕಿದ್ದಾರ? ಇದು ಯಾರು ಹಕ್ಕಿರೋದು? ನಾಗರಿಕರಿಗೆ ಅನ್ಯಾಯ ದೌರ್ಜನ್ಯ ಮಾಡೋಕ್ಕೆ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಇದ್ದಾರ ಇಲ್ಲ ನಮ್ಮ ಜನಕ್ಕೆ ಇದು ಮಾಡೋಕ್ಕಿದ್ದಾರ, ನ್ಯಾಯ ಕೊಡೋಕ್ಕಿದ್ದಾರ? ವಾರ್ಡೆ ಹೋದ್ರೆ ಸುಧಾ ನಮ್ಮನ್ನ ಒಳಕ್ಕೆ ಕೂಡ್ಸಲ್ಲ ಚೀಫ್ ಆಫೀಸರು. ಏಯ್ ಅಲ್ಲೇ ಇರೋ ನಿಲ್ಲೋ, ಏನು ಕೊಳಕ್ಕೆ ಬರ್ತೀಯ ನೀನು ಅಂತ ರಪ್ಪಂಡಪ್ಪಾಗಿ ಯೂಸ್ ಮಾಡ್ತಾರೆ ನಮ್ಮನ್ನ. ಅದು ನಮ್ಮ ಜಮೀನು ಕಳ್ಕೊಂತ ನಾವು ದುಃಖದಲ್ಲಿದ್ರೆ, ಈ ದುಃಖದಲ್ಲಿದ್ರೆ ಈ ರೀತಿ ಸಂಭಾವನೆ ಮಾತಾಡ್ತಾರಲ್ಲ ಇವರೊಬ್ರು ಆಫೀಸರ. ಏನು ಬೇರೆ ನಾಗರಿಕ ಇದ್ದ ಇದ್ದ ಜನಾಂಗ ಆಫೀಸಲ್ಲಿ ಮಾತಾಡ್ಬೋದಂತಲ್ಲ, ಯಾಕೆ ಆಫೀಸ್ ಒಳಗೆ ಕೂತಿ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಈ ರೀತಿ ಮಾತಾಡ್ತಾರ ದೌರ್ಜನ್ಯವಾಗಿ?
ಪ್ರಣವ್, ನೀನು ಮಾತಾಡ್ರ ಸೈಟು ಖಾಲಿ ಸೈಟ್ ಅಂತ ಹೇಳಕ್ ಹೋಗ್ಬೇಡ.
ನಮ್ಮ ಜ ನಮ್ಮ ಅಪ್ಪನ ಜಾಗಕ್ಕೆ ನಾನು ಕಂದಾಯ ಕಟ್ಕೊಂಡು ಇರೋಂಥ ಜಾಗಕ್ಕೆ ಇವ್ರು ಅಕ್ರಮವಾಗಿ ಮನೆ ಕಟ್ಕೊಳ್ಳೋಕ್ಕೆ ನಿವೇಶನಕ್ಕೆ ಒಳ್ಳೊಳಗೆ ಒಳ್ಳೊಳಗೆ ಮಾಡ್ತಾ ಇದ್ದಾರೆ.
ಈಗ ಖಾತೆದಾರರು ಕೊಟ್ಟಾರ ಅವರೆಲ್ಲ
ಮಾತಾಡೋಕೆ ಅವಕಾಶ ಇದೆಯಾ? ಇವೆಲ್ಲ ಮಾಡೋಕ್ಕೆ ಅವಕಾಶ ಇದೆಯಾ? ಯಾರ ಅಪ್ಪಂದಂಥ ಜಾಗಕ್ಕೆ ಇವರು ಇದು ಮಾಡ್ತಿದ್ದಾರೆ? ನಮ್ಮ ಅಪ್ಪನ ನಾನು ಓಡಾಡ್ತೀನಿ, ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಅವ್ರ ಅಪ್ಪನ ಜಮೀನಿಗೇನು ನಾನು ಹೋಗೋಕ್ಕೆ ಹೋಗಿಲ್ಲ. ಈ ರೀತಿ ಅವ್ರ ಜಮೀನೆಲ್ಲ ಇದೇ ರೀತಿ ನನ್ನ ಪರಿಸ್ಥಿತಿನೇ ಅವ್ರ ಜಮೀನಲ್ಲಿ ಆಗಿದ್ರೆ ಅವ್ರು ಇರ್ತಿರ ಅವ್ರು ಇರ್ತಿರ ಸರ್ ನಮ್ಮ ಜ ನನ್ನ ನನ್ನ ರೀತಿ ಪರಿಸ್ಥಿತಿಲಿ ಇವತ್ತು ನಾನು ಎಷ್ಟು ಕಷ್ಟದಲ್ಲಿದ್ದೀನ, ನಂದಿದ್ದೀನ.
ಸೈಟು
ಮೂವತ್ತು ಸೈಟು ಮಾಡಿತ್ತು ಇದು, ಇವತ್ತು ನಲ್ವತ್ತು ಸೈಟ್, ಹತ್ತು ಸೈಟು ಜಾಸ್ತಿ ಮಾಡಿದ್ದಾರೆ. ಹತ್ತು ಸೈಟು ಮಾಡಿ ಇವತ್ತು ಯಾವುದೇ ರೀತಿ ಇದಿಲ್ಲ, ಮಾಹಿತಿ ಇಲ್ಲ. ಯಾವ ಆಧಾರದ ಮೇಲೆ ಮಾಡಿದ್ದಾರೆ ಮೂವತ್ತು ಸೈಟ್ ಮೇಲೆ? ಹತ್ತು ಸೈಟ್ ಮಾಡೋಕ್ಕೆ ಕಾರಣ ಏನು? ಅವರು ಒಳೊಳಗೆ ಗುಳಂಗ್ ನುಂಗಕ್ಕ ಯಾವ ಇದಕ್ಕಾಗಿ ಮಾಡಿದ್ರು ಅವರು ಸೈಟು? ಅದನ್ನು ಫಸ್ಟು ಪರಿಶೀಲಿಸ್ಬಿಟ್ಟು ದಯವಿಟ್ಟು ಮುನ್ಸಿಪಾಲ್ಟಿಯವರು, ತಾಲೂಕ್ ಪಂಚಾಯತಿಯವರು ಇಬ್ಬರು ನಿಂತು ನನಗೆ ಸ್ಥಳ ಪರಿಶೀಲಿಸಿ ಮನೆ ಕಟ್ಟಿದಂಥ ಮನೆ ಕ ಉಡ್ಡಿಸಿದಾರೆ. ಅದ್ರ ಪ್ರಕ ಪ್ರಕರಣ ಸುದ್ದ ನನಗೆ ಕ್ರಮ ಕೈಗೊಂಡು ಈಗ ಈ ಇದ್ದಿತ್ತು ಕ ಕಮ್ಮಿ ಜಾಗದಲ್ಲಿ ಅಷ್ಟು ಜಾಗ ಮಾಡ್ಕೊಂಡಿದ್ದಾರೆ. ಅದ್ರ ಪ್ರಕಾರ ಬಗ್ಗೆನೂ ಕ್ರಮ ತಗೋಬೇಕು, ಕ್ರಮ ತಗೊಂಡು ಮಾತಾಡಬೇಕು. ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು, ಮಾನ್ಯ ಕಂದಾಯ ಸಚಿವರಾದಂಥ ಬೈ ಕೃಷ್ಣ ಬೈರೇಗೌಡರಿಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊತಿದ್ದೀನಿ. ನನಗೆ ತುಂಬ ದುಃಖದಲ್ಲಿ ಅನ್ಯಾಯವಾಗುತ್ತಿದೆ. ನಾನು ಇವತ್ತಂತೂ ನೇಣ ಕಳ್ಕೊ ಸುದ್ದ ನನ್ನ ಜಾಗ ಕಳ್ಕೊಂಡಿರೋದು, ಇದಕ್ಕೆ ನಾನು ಸಾಯಕ್ಕೂ ನಾನು ರೆಡಿ ಇದ್ದೀನಿ, ಹೋರಾಟಕ್ಕೂ ನಾನು ರೆಡಿ ಇದ್ದೀನಿ. ನನಗೆ ದಯವಿಟ್ಟು ಕೃಷ್ಣ ಬೈರೇಗೌಡರು ಸಚಿವರಿಗೆ ನಾನು ಹೇಳ್ತಾ, ನಾನು ಮನವಿ ಸಲ್ಲಿಸುತ್ತಾ ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ನಿಮ್ಮ ಕೈ ಮುಗಿದು ನಾನು ಕೈ ಕೈ ಕಳೆ ಕಳೆನೇ ಕೇಳ್ತಿದ್ದೀನಿ ಸರ್. ನನಗೆ ಮೊದಲು ನ್ಯಾಯ ದೊರಕಿಸ್ಕೊಡಿ, ನ್ಯಾಯ ನೀಡಿ.
ಹೊಸಹೊಳಲು ಸರ್ವೆ ನಂಬರ್ ನೂರ ನಲವತ್ತೊಂದಕ್ಕೆ ಸಂಬಂಧಪಟ್ಟಂತ ಹಕ್ಕುಪತ್ರ ನೀಡಿರುವ ದಲಿತರ ಮೇಲೆ ದೌರ್ಜನ್ಯವೆಸಗಿರುವ ಅಧಿಕಾರಿಗಳಿಗೆ, ಕಂದಾಯ ಅಧಿಕಾರಿ ರವಿಕುಮಾರ್ಗೆ, ದಲಿತರ ಜಮೀನನ್ನು ನಿಂಗ್ ನುಂಗಿ ನೀರು ಕುಡಿದ ಪುರಸಭೆ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ದಲಿತರ ಮೇಲೆ ದಬ್ಬಾಳಿಕೆ ನಡೆಸುತ್ತಿರುವ ಕೆಆರ್ಪೇಟೆ ಪುರಸಭಾ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.